ಹಗರ್ ತಿಳಿಬೇಡಕ್ಕ ಅಫ್ಜಲ್ಪುರ್ ಪುಂಡನ.
ಹಾ.
ಜಾನಪದ ಹಾಡ ಹಾಡಿದ್ರೆ ಬಿಟ್ಟು ಬರ್ಬೇಕು ಮದುವೆ ಆದ ಗಂಡನ.
ಹೌದಾ?
ಅಣ್ಣ, ನೀವು ಹೊಡೆದಿದ್ದ ಡೈಲಾಗ್ ನೋಡಿ ನನ್ನ ಜಾನಪದನೇ ನೆನಪಾರಿ ಹೋಗ್ಬೋದು ನಾನು. ಅರಿಕೇರಿಗೆ ಬಂದಾದ ಗೆಳೆಯ ನನ್ನ ಪ್ರೀತಿ ಪಾರಿವಾಳ, ಅರಿಕೇರಿಗೆ ಬಂದಾದ ಗೆಳೆಯ ನನ್ನ ಪ್ರೀತಿ
ಪಾರಿವಾಳ,
ಮನಸ್ಸಿಗೆ ಮಾಡಿ ಹೋಯ್ತೋ ತಮ್ಮ ಹಳ ಹಳ, ಮನಸ್ಸಿಗೆ
ಮನಸ್ಸಿಗೆ ಮಾರಿ ಹೋಯ್ತೋ ತವ ಹಳ ಹಳ.
ಅರೆ ಅರೆ ಹುಡುಗಿ ಮಿಸ್ ಕಾಲು ಮಾಡೈತಿ, ಅರೆ ಅರೆ ಹುಡುಗಿ ಮ್ಯಾಸೇಜ್ ಕಳಿಸೈತಿ, ಅರೆ ಅರೆ ಹುಡುಗಿ ಮಿಸ್ ಕಾಲು ಮಾಡೈತಿ, ಅರೆ ಅರೆ ಹುಡುಗಿ ಮ್ಯಾಸೇಜ್ ಕಳಿಸೈತಿ, I love you ಪುಂಡು ಅಂದೈತಿ, I love you
ಮಾಮ ಅಂತೈತಿ.
ಅದು ಅರಕೇರಿ ಗುಡ್ಡದಾಗೆ ಅರ್ಬಟ್ ಮಾಡಿ ಹಾಡ್ದವ್ರು ಅಂದ್ರೆ ನಾವೇ.
ಹಾ, 3 ವರ್ಷ ಐತಿ ಸತತವಾಗಿ ಮುತ್ಯನ ಸ್ಟೇಜ್ ನಮಗ್ ಸಿಕ್ಕಾದ್ರೆ ಮೇಡಮ್ ಅವ್ರು ನಮಗ್ ಹಸಿ ಹಣ ಅಂದಿಲ್ಲ.
ಇನ್ನೊಂದು
ಹೌದು.
ಏನ್ ನೀವು ಹಾಡಕತ್ತಿರಲ್ಲ ನಿಮ್ಮಂತ ಹೆಂಗಸರಿಗೆ ಹಸಿ ಹಣ ಅಂದ ಮುತ್ಯ.
ಹೌದಾ? ನಮ್ಮ ತಲೆಯಾಗ ಬುದ್ಧಿ ಇಲ್ಲ ಲಾತಿ ಆದತ್ತ ಲಾತಿ.
ಅದಕ್ಕ ಇರ್ಲಿ
ಹಾ,
ಇರ್ಲಿ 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 ಇರ್ಲಿ.
ಬುದ್ಧಿ ಇದ್ದವ್ರು ಇವರು, ಬುದ್ಧಿ ಇದ್ದವ್ರು.
ಹಾ,
ಹಾ.
ಈಗ
ಹೊಸ ಜಾನಪದ ಬಂದಾವ. ಆ ನಮ್ಮ ಬಾಗಣ ಮಾಸ್ತರ್ ಅವ್ರು ಹಾಡ್ತಾರ.
ನಡವೂರಾಗ ಕಡದರ ಕಡಿಲಿ ತರತೀನಿ ಬಿಡುದಿಲ್ಲ, ಬಿಟ್ಟರ ಜಾತಿಯ ಮಗ ಅಲ್ಲ, ನಾನು ತಿಳಿದ ಹಗರೆಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮುತ್ಯಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಹೋ ಹೋ ಹೋ.
ಇಂಥ ಹಾಡ್ರಿ.
ಇನ್ನೊಂದು ಹೊಸದ ಹೆಂಗ? ಇನ್ನೊಂದ್ ಜಾನಪದ ಹೊಸದ ಹೆಂಗ್ರಿಪ್ಪ ಅಂದ್ರ,
ಇನ್ನ ಒಂದ್ ಯಾವುದು ಹೊಸದ ಜಾನಪದ ಬರ್ಬೇಕು.
ನಿನ್ನ ಗಂಡನ ಮನಿ ಐತಿ ದಡಾರ್ಸಿಸಿ, ಆ ಮನಿಗೆ ಆಗೋದಿನಿ ಸಾಸಿ, ಕೂಳ ಹಾಕತಾರಂತ ತಿಳಿದಿಯೇನ ಕುಂದರಸಿ, ಬದುಕಬೇಕು ಅಲ್ಲಿ ನೆಲವರಸಿ, ಜೀವನದಾಗ ಎಲ್ಲಿದ್ದರೆ ದುಡಿಯೋದು ತಪ್ಪುದಿಲ್ಲ. ಜೀವನದಾಗ ಎಲ್ಲಿದ್ದರೇನ ದುಡಿಯೋದು ತಪ್ಪುದಿಲ್ಲ. ಹೋ ಹೋ. ಆಯ್ತು.
ಇದು ಇವ್ರ ಜಾನಪದ.
ಹೌದು.
ನನ್ನ ಜಾನಪದ ಹೆಂಗ ಬರ್ತದ?
ಯಾವಾದ್ರಪ್ಪ ನಿಮ್ ಜನಪದ?
ಅಣ್ಣ, ಆ ಕಡೆ ತೋತ್ನಣ್ಣ. ನನ್ನ ಜಾನಪದ ಹೆಂಗ ಬರ್ತದ?
ಹಂಗ.
ಎಣ್ಣ ಕೇಳಪ್ಪ, ನಾನು ಹೆಣ್ಣೊಂದು ನೋಡಿ ಬಂದೆ, ಏನು ರೂಪ ಎಂತ ಚಲುವಿಕಿ, ಇಕ್ಕಿ ಮ್ಯಾಲೆ ಜಗ ಎಲ್ಲ ಕಣ್ಣ ಇಟ್ಟೈತಿ, ಇಕ್ಕಿ ಮ್ಯಾಲೆ ಜಗ ಎಲ್ಲ ಕಣ್ಣ ಇಟ್ಟೈತಿ.
ಜಗವೆಲ್ಲ ಕಣ್ಣ ಇಟ್ಟೈತಿ.
ಎಣ್ಣ ಕೇಳಪ್ಪ ನಾನು ಹೆಣ್ಣೊಂದ ನೋಡಿ ಬಂದ, ಏನು ರೂಪ ಅಂತ ಚೆಲುವೆಗೆ, ಏಕೆ ಮೇಲೆ ಜಗವೆಲ್ಲ ಕಣ್ಣ ಇಟ್ಟದೆ, ಏಕೆ ಮೇಲೆ ಜಗವೆಲ್ಲ ಕಣ್ಣ ಹಾಕತೆ.
ಏ ಬತ್ತಲ ಹೆಣ್ಣಿನ ಬಡಿವ್ಯಾರ್ಯನ್ ಹೇಳಾಲಿ, ಬತ್ತಲ ಹೆಣ್ಣಿನ ಹೇಳಾಲಿ.
ಬಡಿವ್ಯಾರ ಹೇಳಾಲಿ.
ಏ ಕೊಟ್ಟ ಗಂಡನ, ಏ ಕೊಟ್ಟ ಗಂಡನ ಬಿಟ್ಟು ಈಕಿ ತಾಸಿನ್ಯಾಗ ಧ್ಯಾಸ ಮಾಡಿ ಮತ್ತವನ ಕೈ ಸೇರಾಕಿ, ಈಕಿ ಮ್ಯಾಲೆ ಜಗ ಎಲ್ಲ ಕಣ್ಣ ಇಟ್ಟೈತಿ, ಈಕಿ ಮ್ಯಾಲೆ ಜಗ ಎಲ್ಲ ಕಣ್ಣ ಇಟ್ಟೈತಿ.
ಎಣ್ಣ ಕೇಳಪ್ಪ ಒಂದು ಹೆಣ್ಣೊಂದ ನೋಡಿ ಬಂದ, ಏನು ರೂಪ ಅಂತ ಚೆಲುವೆಗೆ, ಏಕೆ ಮೇಲೆ ಜಗವೆಲ್ಲ ಕಣ್ಣ ಇಟ್ಟೈತೆ, ಏಕೆ ಮೇಲೆ ಜಗವೆಲ್ಲ ಕಣ್ಣ ಹಾಕೈತೆ.
ಓಹೋ. ಏ ಮುಂಜಾನೆ ಹುಟ್ಟಾಕಿ ಸಂಜೆನೆ ಸಾಯಾಕಿ, ಮುಂಜಾನೆ ಹುಟ್ಟಾಕಿ
ಸಾಯಾಕಿ ಸಂಜನೆ ಸಾಯಾಕಿ.
ಏ ನವಣಿ ಕಾಳಷ್ಟು ಅಡಿಗೆ ಮಾಡಿ ನಾಡ್ ತುಂಬ ಉಣಸ್ತಾಳ, ನೋಡ್ದವ್ರ ಬೆನ್ನ ಹತ್ತಾಕಿ, ಈಕಿ ಮ್ಯಾಲೆ ಜಗ ಎಲ್ಲ ಕಣ್ಣ ಇಟ್ಟೈತಿ, ಈಕಿ ಮ್ಯಾಲೆ ಜಗ ಎಲ್ಲ ಕಣ್ಣ ಇಟ್ಟೈತಿ.
ಏ ಎಣ್ಣ ಕೇಳಪ್ಪ ನಾನು ಹೆಣ್ಣೊಂದ ನೋಡಿ ಬಂದ, ಏನು ರೂಪ ಅಂತ ಚೆಲುವೆಗೆ, ಏಕೆ ಮ್ಯಾಲೆ ಜಗವೆಲ್ಲ ಕಣ್ಣ ಇಟ್ಟೈತೆ, ಏಕೆ ಮ್ಯಾಲೆ ಜಗವೆಲ್ಲ ಕಣ್ಣ ಹಾಕೈತೆ.
ಮ್ಯಾಲೆ ಜಗ ಎಲ್ಲ ಏ ಮುಂಜಾನೆ ಹುಟ್ಟಾಕಿ ಸಂಜೆನೆ ಸಾಯಾಕಿ, ಮುಂಜಾನೆ ಹುಟ್ಟಾಕಿ ಸಂಜೆನೆ ಸಾಯಾಕಿ.
ಸಾಯಾಕಿ ಸಾಯಾಕಿ.
ಏ ನವಣಿ ಕಾಳಷ್ಟು, ಏ ಶಾಸ್ವಿ ಕಾಳಷ್ಟು ಅಡಿಗೆ ಮಾಡಿ ನಾಡ್ ತುಂಬ ಉಣಸ್ತಾಳ, ನೋಡ್ದವ್ರ ಬೆನ್ನ ಹತ್ತಾಕಿ, ಈಕಿ ಮ್ಯಾಲೆ ಜಗ ಎಲ್ಲ ಕಣ್ಣ ಐತಿ, ಈಕಿ ಮ್ಯಾಲೆ ಜಗ ಎಲ್ಲ ಕಣ್ಣ ಇಟ್ಟೈತಿ.
ಏ ಅಣ್ಣ ಕೇಳಪ್ಪ, ನಾನು ಹೆಣ್ಣಂತೆ ನೋಡಿ ಬಂದ, ಏನು ರೂಪಾಯಿ ಅಂತ ಚೆಲುವೆಗೆ? ಏಕೆ ಮ್ಯಾಲೆ ಜಗವೆಲ್ಲ ಕಣ್ಣ ಇಟ್ಟೈತಿ, ಏಕೆ ಮ್ಯಾಲೆ ಜಗವೆಲ್ಲ ಕಣ್ಣ ಹಾಕೈತಿ.
ಏ ಹಿಂದ ಮುಂದ ಎರಡು ಮಾರಿ ಕುರಿ ತೊಟ್ಟಿಗೆ ಹೋದಳ ನಾರಿ.
ಹಿಂದ ಮುಂದ ಎರಡು ಮಾರಿ ಕುರಿ ತೋಟಿ ಹೋಗ ನಾರಿ.
ಏ ಹಂಡ್ ಬೆರ್ಕಿ, ಏ ಹಂಡ್ ಬೆರ್ಕಿ ನಮ್ಮಂತ ಹುಡುಗ ಕುಂಡಿ ಮ್ಯಾಲ ಒದ್ದನ ಬಂದು ಅವಸರ ಮಾಡಿ ಅಡವಿ ಸೇರಾಕಿ. ಈಕಿ ಮ್ಯಾಲೆ ಜಗ ಎಲ್ಲ ಕಣ್ಣ ಇಟ್ಟೈತಿ, ಈಕಿ ಮ್ಯಾಲೆ ಜಗ ಎಲ್ಲ ಕಣ್ಣ ಇಟ್ಟೈತಿ.
ಅಣ್ಣ ಕೇಳಪ್ಪ, ನಾನು ಹೆಣ್ಣೊಂದೇ ನೋಡಿ ಬಂದೆ, ಏನು ರೂಪಾಯಿ ಅಂತ ಚೆಲುವೆಗೆ? ಏಕೆ ಮ್ಯಾಲೆ ಜಗವೆಲ್ಲ ಕಣ್ಣ ಇಟ್ಟೈತಿ, ಏಕೆ ಮ್ಯಾಲೆ ಜಗವೆಲ್ಲ ಕಣ್ಣ ಇಟ್ಟೈತಿ.
ಓಹೋ, ಇದು ನಮ್ಮ ಜಾನಪದ.
ಹಿಂಗ್ ಬರ್ತದ.
ಈ ಜಾನಪದದೊಳಗ ಅರ್ಥ ಅದ.
ಹೌದೌದು.
ಹಿಂಗ ಹಾಡ್ರಿ. ಅವ್ರು ಹೇಳಿದ್ರವ್ರು, ಇವ್ರಿಗೆ 4 ಪದ ಅಷ್ಟೇ ಬರ್ತಾವ.
ಯಾರು ಹೇಳಿದ್ರು? ಹೌದಾ? ತಿಂಗಲ್ ಮಾಡಬೇಡ್ರಿ, ಜಾನಪದ ಬಿಡ್ರಿ, ಬ್ಯಾರೆ ಏನಾರ ಅನುಭವ ಪದ ಹಾಡ್ರಿ.
ಮೇಡಮ್ ಅವ್ರ ಯೂಟ್ಯೂಬ್ನೊಳಗ ಸರ್ಚ್ ಮಾಡಿ ನೋಡ್ರಿ, ಅಣ್ಣ ತಮ್ಮರ ಖ್ಯಾಲಿ ಅಫ್ಜಲ್ಪುರ ಹಾಡ್ದ ಒಂದು ಬರ್ತದ.
ಹಾ, ಹೌದು,
ಹುಡುಕ ಗಂಡಂದ ಖ್ಯಾಲಿ ಅಫ್ಜಲ್ಪುರ ಹಾಡ್ದ ಒಂದು ಬರ್ತದ.
ಬರ್ತಾರ.
ಮಲತಾಯಿ ಮಕ್ಕಳದು ಅಫ್ಜಲ್ಪುರ ಹುಡುಗ ಹಾಡಿರ್ತಕ್ಕಂಥದ್ದು ಬರ್ತದ.
ಹೌದು, ಅಸ್ತಿ ಸ್ವಸ್ಥಾರದ ಅಫ್ಜಲ್ಪುರ ಹುಡುಗರು ಬರ್ತಾರ.
ಅತ್ತಿ ಸ್ವಸ್ಥರು ಹಾಡಿರ್ತಕ್ಕಂಥ ಹಾಡ ಯೂಟ್ಯೂಬ್ನೊಳಗ ಬರ್ತದ.
ಹೌದು, ಹಾ,
ಟೋಟಲ್ 118 ಹುಡುಗ ಅಫ್ಜಲ್ಪುರ ಹುಡುಗ ಹಾಡಿರ್ತಕ್ಕಂಥ ಹಾಡಗಳದಾವ ಯೂಟ್ಯೂಬ್ನ್ಯಾಗ.
ಹೌದು, ಯೂಟ್ಯೂಬ್ ಸರ್ಚ್ ಮಾಡಿದ್ರೆ 118 ಹಾಡ ಬರ್ತಾವ.
118 ಹಾಡ.
ನಿಮ್ಮ ಎಷ್ಟು ಬರ್ತಾವ? ಬರೇ ಮ್ಯಾಲಿನ 18 ಬರ್ತಾವ.
ಅವ್ರ ಹ್ಯಾಂಗ ಮಾಡಕತ್ತಾರ ಗೊತ್ತದನು?
ಹ್ಯಾಂಗ್ರಿ?
ಆ ಬೆಡ್ರೂಮ್ನ್ಯಾಗ ಹೆಂಡತಿ ಗಂಡಗ ಅನ್ಸಲ್ಕತ್ತಿದಳತ್ತ.
ಹೌದು, ಎಲ್ಲಿ ಬೆಡ್ರೂಮ್ನಾಗ?
ಬೆಡ್ರೂಮ್ನ್ಯಾಗ ಆ ಹೆಂಡತಿ ಹೇಳಿದಳು, ಏನಂತ ಕೇಳಿದ್ರ,
ಅದ ಹೆಂಗ್ರಿ? ಏನಂತ? ಹಾ,
ರೀ ನಮಗ ಬಾಳ ಅನ್ಸ್ತೀರಿ ಅಂತೇಳಿ ಅಂದಳತ್ತ ಹೆಂಡತಿ.
ಹೌದು, ಹೆಂಡ್ತಿ. ಹಾ,
ಅವಾಗ ಗಂಡ ಅಂದತ್ತ, ಏ ನಾಯಕ್ ಅಂದಲೇ ನಿನಗ ಆಳ್ಬೇಕಂತೇಳಿ ನಾ ಲಗ್ನ ಮಾಡ್ಕೊಂಡಿನ ಅಂದ್ರತ್ತ.
ಏನಂದ? ಹೌದು,
ಸುಮ್ ಹೇಳ್ತೀರಿ ಬಿಡ್ರಿ ನೀವು, ನಾನು ಎಂಗೇಜ್ಮೆಂಟ್ಗೆ ಬಂದಾಗ ಒಂದು ಕ್ಲೋಸರ್ ಮಂದಿಗೆ ತಗೊಂಡು ಬಂದಿದ್ರಿ,
ಹಾ, ಹೌದು,
ನನ್ನ ಲಗ್ನ ಆಗುವಂತ ಸಮಯದೊಳಗೆ ಒಂದು ಲಾರಿ ಮಂದಿಗೆ ತಗೊಂಡು ಬಂದಿರಿ, ನಾ ನೋಡಿ ನಿಮ್ಮ ಮನೆಗೆ ಒಬ್ಬಾಕಿನೇ.
ಹಾ,
ನೀ ಹ್ಯಾಂಗ ಮಂದಿಳ ಅಂದ್ರಳತ್ತಾಕಿ.
ಅಬ್ಬಾ. ಹಾ.
ಹಿಂಗ ಆಗ್ಬಾರ್ದ್ರಿ ಮೇಡಮ್ ಅವ್ರ.
ಹೌದು.
ನೀವು ಏನ್ ಮಾಡಿದ್ರು ನಿಮ್ ಬುದ್ಧಿ ಮೊಳಕಾಲ ತೆಳಗೆ.
ಹೌದು, ಮೊಳಕಾಲ ಕೆಳಗೆ.
ಆ.
ಒಂದ್ ಡೈಲಾಗ್ ಹೊಡಿತೇನೆ ತಡಿ.
ಹೊಡಿಯಲ್ಲ ಹೊಡಿ.
ಹಗರ್ ತಿಳಿಬೇಡಕ್ಕ ಅಫ್ಜಲ್ಪುರ್ ಪುಂಡನ.
ಹೌದಾ?
ಹಗರ್ ತಿಳಿಬೇಡಕ್ಕ ಅಫ್ಜಲ್ಪುರ್ ಪುಂಡನ.
ಹಾ.
ಜಾನಪದ ಹಾಡ ಹಾಡಿದ್ರೆ ಬಿಟ್ಟು ಬರ್ಬೇಕು ಮದುವೆ ಆದ ಗಂಡನ.
ಹೌದಾ? ಏನ್ ಡೈಲಾಗ್ ಆಡ್ತಾ ಇರ್ಲಿ. ಮ್ಯಾಚ್ ಪ್ಯಾನ್ ಅದ ಪ್ಯಾನ್.
ಆಯ್ತಾಯ್ತಣ್ಣ.
ಹಾ.
ಇನ್ನೊಂದು ಹೊಸ ಜನಪದ ಹಂಗ.
ಅಣ್ಣ, ನೀವು ಹೊಡೆದಿದ್ದ ಡೈಲಾಗ್ ನೋಡಿ ನನ್ನ ಜಾನಪದನೇ ನೆನಪಾರಿ ಹೋಗ್ಬೋದು ನಾನು.
ನಿಮ್ಮಪ್ಪ ಇರಬಹುದ ಊರಿಗೆ ಸೌಕಾರ, ನನ್ನ ನಿನ್ನ ಪ್ರೀತಿ ಮ್ಯಾಲ ಇಲ್ಲವನ ಅಧಿಕಾರ. ನಿಮ್ಮಪ್ಪಗ ಐತೆ ಅಂತ ಕಾನೂನ ಕರ್ಬಾರ, ನನ್ನ ನಿನ್ನ ಪ್ರೀತಿ ಮ್ಯಾಲ ನಡಸನ ದರ್ಬಾರ. ಏಜಾಗ್ಯವ 18 ಕೇಳೋದಿಲ್ಲ ಗೊರಮೆಂಟ, ಏಜಾಗ್ಯವ 18 ಕೇಳೋದಿಲ್ಲ ಗೊರಮೆಂಟ. ಹೊತ್ತಿರ್ತನ ಹೊತ್ತಿರ್ತನ ಹೊತ್ತ ತರ್ತೇನ, ಹೊತ್ತ ಹೊಂಡದ ರಾಗ ತಳಿ ಕಟ್ಟಿರತೇನ. ಹೊತ್ತಿರ್ತನ ಹೊತ್ತ ತರ್ತೇನ, ಹೊತ್ತ ಹೊಂಡದ ರಾಗ ತಳಿ ಕಟ್ಟಿರತೇನ.